ಸರ್, ಇವತ್ತು ಕೇಂದ್ರ ಸರ್ಕಾರದ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ದೇಶಕ್ಕೆ ಒಂದು ಮಾದರಿಯಾಗುವಂತಹ ಬಜೆಟ್ನನ್ನು ಬಜೆಟಿನ ನಿರೀಕ್ಷೆಯಲ್ಲಿ ಇಡೀ ದೇಶ ಕಾತುರವಾಗಿ ಕಾಯ್ತಾ ಇರುವಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಉತ್ತರ ಕರ್ನಾಟಕ, ಅದರಲ್ಲಿ ಕರ್ನಾಟಕ ಮತ್ತು ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ಯಾವ ಕೊಡುಗೆ ನೀಡ್ತಾರೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಉತ್ತರ ಕರ್ನಾಟಕ ಜನರು ಒಂದು ಬಕಪಕ್ಷಿಯಂತೆ ಕಾಯ್ತಿರುವುದು ಸಾಮಾನ್ಯವಾಗಿದೆ. ಅದರಲ್ಲಿಯೂ ಇವತ್ತೇನಾಗಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣದಂತಹ ಸ್ಥಿತಿಯ ನಿರ್ಮಾಣವಾದಂಥ ನಿಟ್ಟಿನಲ್ಲಿ ಇವತ್ತೇನಾಗಿದೆ, ರಾಜ್ಯ ಸರ್ಕಾರ ಕೇವಲ ತನ್ನ ಸ್ವಾರ್ಥ ರಾಜಕಾರಣ ಮಾಡ್ತಾ ಎಂದು ರಾಜ್ಯದ ನಿರ್ಲಕ್ಷ್ಯ ಮಾಡಿದೆ. ಆ ಕಾರಣಕ್ಕೆ ಇವತ್ತು ರೀ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಉತ್ ಕರ್ನಾಟಕ, ಅದರಲ್ಲಿ ಉತ್ತರ ಕರ್ನಾಟಕ ಯಾವುದಾದ್ರೂ ಕೊಡುಗೆ ನೀಡಿದ್ದೇ ಆದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಜೊತೆಗೆ ಒಂದು ಒಳ್ಳೆಯ ಮೆಸೇಜನ್ನು ಜನರಲ್ಲಿ ಹೋಗುವಂಥ ನಿರೀಕ್ಷೆ ಇದೆ. ಆದ ಕಾರಣಕ್ಕಾಗಿ ಇವತ್ತು ಉದ್ಯಮಿಗಳಿರ್ಬೋದು, ಶಿಕ್ಷಣ ಇರ್ಬೋದು, ಉದ್ಯಮಿಗಳಿಗೆ ಇವತ್ತೇನಾಗಿತ್ತಪ್ಪ, ರಫ್ತು ರಫ್ತು ಮಾಡ್ತಂತಹ ಉದ್ಯಮಿಗಳಿಗೆ ಅವರಿಗೆ ಜಿ ಎಸ್ ಟಿಯಿಂದ ರಿಯಾಯಿತಿ ಕೊಡುವ ನಿಟ್ಟಿನಲ್ಲಿ ಸರಳೀಕರಣ ಮಾಡುವುದ್ರ ಇರ್ಬೋದು, ಅಥವಾ ಸಣ್ಣ ಮತ್ತು ಮಧ್ಯಮ ಉದ್ಯಮದಾರರಿಗೆ ಸಾಲ ಸೌಲಭ್ಯ ಮಾಡುವ ಮೂಲಕ ಜಿ ಸಾಲ ಸೌಲಭ್ಯ ನೀಡುವ ಮೂಲಕ ಅವರು ಉದ್ಯೋಗ ಸೃಷ್ಟಿ ಮಾಡಿಕೊಂಡು ಉದ್ಯೋಗ ಬೆಳೆಸುವಂಥ ನಿಟ್ಟಿನಲ್ಲಿ ಅವರಿಗೆ ಕಾರ್ಯಪ್ರವೃತ್ತ ಬಜೆಟ್ನಲ್ಲಿ ಆಶಾಭಾವನೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಯಾವುದೇ ರೀತಿಯಿಂದ ಮಾ ಮಧ್ಯಮ ವರ್ಗದ ಇರ್ಬೋದು, ಉದ್ಯಮಿಗಳಿರ್ಬೋದು, ಸಣ್ಣ ವ್ಯಾಪಾರ ಇರ್ಬೋದು, ಮಧ್ಯಮ ವ್ಯಾಪಾರ ಇರ್ಬೋದು, ಶಿಕ್ಷಣ ಇರ್ಬೋದು, ಒಟ್ಟಿಗೆ ಇವತ್ತು ಈ ಬಜೆಟ್ನಿಂದ ಹಲವಾರು ನಿರೀಕ್ಷೆಗಳನ್ನು ಅಪೇಕ್ಷೆ ಪಡುವಂಥ ಸಾರ್ವಜನಿಕರು ಅದು ಆ ಅಪೇಕ್ಷೆಗೆ ನಿರಾಶೆ ಮಾಡದೆ ಒಳ್ಳೆಯ ಬಜೆಟ್ ನೀಡುವ ಮೂಲಕ ಕರ್ನಾಟಕ ಮತ್ತು ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ಒಳ್ಳೆಯ ಬಜೆಟ್ ನೀಡಿ, ಒಳ್ಳೆಯ ಅದರ ಅನುದಾನ ನೀಡಿ ಅಭಿವೃದ್ಧಿಗೆ ಮತ್ತು ಜನರ ಸೇವೆಗೆ ಮಾರಕ ಅನುಕೂಲವಾಗುವ ನಿಟ್ಟಿನಲ್ಲಿ ಬಜೆಟ್ ನೀಡ್ತಾರೆ, ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಮತ್ತು ನಾವು ಕೇಂದ್ರ ಸರ್ಕಾರ ಬಜೆಟ್ ಬಗ್ಗೆ ನಾವು ಬಹಳಷ್ಟು ನಿರೀಕ್ಷೆಗಳನ್ನು ಕರ್ನಾಟಕ ಮತ್ತು ಅದರಾಗ ವಿಶೇಷವಾಗಿ ಉತ್ತರ ಕರ್ನಾಟಕ ರೈತರ ಇಟ್ಕೊಂಡಿದ್ದೇವೆ. ಕೃಷಿ ಅನ್ನೋದು ನಮ್ಮ ಭಾರತದ ಬೆನ್ನೆಲುಬು ಅಂತ ನಾವು ಹೇಳ್ತೇವೆ ಮತ್ತು ಕೃಷಿ ಪ್ರಧಾನ ದೇಶ. ಈಗ ಕೃಷಿ ಹಿಂದುಳಿಯೋಕೆ ಕಾರಣ ಅಂತಂದ್ರೆ ರೈತರ ಯಾವುದೋ ಒಂದು ಸಾಲ ತೊಗೊಳೋದ್ರಲ್ಲಿ ಮುಳುಗಿ ಹೋಗಿದ್ದಾರೆ. ಅದ್ರ ಸಲುವಾಗಿ ಏನು ಮಾಡ್ಬೇಕು, ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಒಂದು ಸಾರಿ ರೈತರ ಸಾಲವನ್ನು ಮನ್ನಾ ಮಾಡಬೇಕು. ಅದೇ ರೀತಿಯಾಗಿ ಹಳೆ ಕಾಲದ ಬೆಂಬಲ ಬೆಲೆ ಅದಾವೆಲ್ಲ, ಬೆಂಬಲ ಬೆಲೆ ಆಗಿರ್ಬೋದು ಮತ್ತು ಬೆಳೆ ವಿಮೆ ಆಗಿರ್ಬೋದು, ಇವುಗಳನ್ನು ಇವತ್ತಿನ ಬೆಲೆ ಉಬ್ಬರಕ್ಕೆ ತಕ್ಕಂತೆ, ಬೆಲೆ ಏರಿಕೆ ತಕ್ಕಂತೆ ಇವನ್ನ ರಿವೈಸ್ ಮಾಡಬೇಕು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ರೈತರಿಗೆ ಸಲುವಾಗಿ ಒಂದು ಕೃಷಿ ಪರಿಷ ಪರಿಷತ್ತನ್ನು ರಚನೆ ಮಾಡಬೇಕು ರಾ ದೇಶದಲ್ಲಿ. ಈ ಕರ್ನಾಟಕ ರಾಜ್ಯದಲ್ಲಿ ಮನವಿ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಪ್ರಕ್ರಿಯೆಗಳು ನಡೆದಿದ್ದಾವೆ. ಅದೇ ರೀತಿಯಾಗಿ ಸ್ ಕೇಂದ್ರ ಸರ್ಕಾರದಲ್ಲಿನೂ ಮಟ್ಟದೊಳಗನೆ ಒಂದು ಮನವಿ ಕೊಡ್ತೀವಿ, ಅದನ್ನು ಏನು ಮಾಡ್ಬೇಕು, ಇಂಪ್ಲಿಮೆಂಟ್ ಮಾಡಬೇಕು. ಒಂದು ಕೃಷಿ ಪರಿಷತ್ತನ್ನು ರಚನೆ ಮಾಡಬೇಕು. ಅದರಲ್ಲಿ ಕೃಷಿ ಇಲಾಖೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳಾಗು ಮತ್ತು ಕೃಷಿ ವಿಶ್ವವಿದ್ಯಾಲಯಗಳು ಇದರಲ್ಲಿ ಒಳಗೊಳ್ಬೇಕು. ಇದರ ಅಧ್ಯಕ್ಷತೆಯನ್ನು ನುರಿತ ರೈತರಿಗೆ ಕೈಯೊಳಗೆ ಕೊಡಬೇಕು. ಇದರಿಂದ ಏನಾಕೈತೆ ಅಂದರೆ ರೈತರು ತಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕದ ಮುಗುಲು ಯೋಜನೆ ಅಂತ ಮಹದಾಯಿ ಯೋಜನೆ ಐತಲ್ಲ, ಇದನ್ನು ಜಾರಿಗೊಳಿಸ್ಬೇಕು. ಇದ್ರ ಬಗ್ಗೆ ನಮ್ಗೆ ಅನೇಕ ಸಾರಿ ಹೋರಾಟ, ಐವತ್ತು ವರ್ಷದ ಹೋರಾಟ ಐತಿದೆ. ಇದನ್ನೇನಂದ್ರೆ ನಾವು ಈ ಇತ್ತಿತ್ತಲಾಗಿ ಏನಾಯ್ತು, ಐವತ್ತು ವರ್ಷದಿಂದ ಪರಿಸರವಾದಿಗಳು ಇದ್ರ ಬಗ್ಗೆ ಯಾವುದೇ ಚಕಾರ ಎತ್ತಲೇ ಇಲ್ಲ. ಈಗ ಅಂತಿಮ ಹಂತದಲ್ಲಿ ಬಂದು ನಿಂತೈತಿ. ವನ್ಯಜೀವಿ ಪರ್ಮಿಷನ್ ಬೇಕಾಯ್ತು ಇದಕ್ಕೆ. ವನ್ಯಜೀವಿ ಪರ್ಮಿಷನ್ ಕೊಟ್ಟರೆ ಈಗ ಸ್ಟಾರ್ಟ್ ಆಗ್ತೈತಿ. ಆದ್ದರಿಂದ ಏನು ಮಾಡ್ಬೇಕಂದ್ರೆ ವನ್ಯಜೀವಿ ಪರಿಸರ ವನ್ಯಜೀವಿ ಮತ್ತು ಪರಿಸರ ಇಲಾಖೆಯಿಂದ ಆದಷ್ಟು ಶೀಘ್ರದಲ್ಲಿ ಪ ನಮ್ಮ ಪರ್ಮಿಷನ್ ಕೊಡಬೇಕು. ಆಮೇಲೆ ಯಾರೋ ಆರ್ ಇ ಸಿ ಒಂದು ಉನ್ನತ ಸಮಿತಿ ಐತಲ್ಲ, ಒಂದು ರಿಪೋರ್ಟ್ ಕೊಟ್ಟಿದೆ, ಅದರಲ್ಲಿ ತಜ್ಞರ ಅಲ್ಲ ಅಂತ ಅನಿಸ್ತೈತೆ ನನಗೆ. ಯಾಕಂದ್ರೆ ಸಾಕಷ್ಟು ಪರಿಸರ ಹಾಳಾಗೈತಿ ಇವತ್ತು ನಮಗೆ. ವನ್ಯಜೀವಿಗಳ ಕಾಡಿಗೆ ಬಂದ ಜನರಿಗೆ ತೊಂದರೆ ಕೊಡತ್ತವ. ಇಷ್ಟು ದಿವಸ ಪರಿಸರವಾದಿಗಳು ಎಲ್ಲಿದ್ರು? ಇವರು ಸೂಕ್ತವಾದಂಥ ಪರಿಸರವಾದಿಗಳಲ್ಲ. ಇದನ್ನು ಇದನ್ನ ಇದನ್ನು ನಾವು ತಡೆ ಹಾಕ್ಬೇಕು ಅವ್ರಿಗೆ. ಆದಷ್ಟು ಶೀಘ್ರದಲ್ಲಿ ನಮ್ಮ ಈ ಯೋಜನೆ ಜಾರಿಗೊಳಿಸೋ ಕೇಂದ್ರ ಕ್ರಮ ಕೈಗೊಳ್ಬೇಕಂತೇಳಿ ನಾ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತೇನೆ.
ನಮ್ಮ ಭಾರತ ದೇಶ ನೋಡುವಂಥ ದಿನ, ಯಾಕಂತಂದ್ರೆ ಬಜೆಟ್ ಮಂಡನೆ ಆಗ್ಲಿಕತ್ತೈತಿ. ಸೊ ನಮ್ಮ ಎಲ್ಲ ಜನ ಮೋದಿ ಮೇಲೆ ಭಾಳ ಒಂದು ಮೋದಿ ಒಳ್ಳೆ ಬಜೆಟ್ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ನಾವು ಈಗ ನೋಡ್ಲಿಕತ್ತೀವಲ್ಲ ನಮ್ಮ ಮಹದಾಯಿ ಯೋಜನೆದ್ದು, ಮಹದಾಯಿ ಯೋಜನೆ ನೋಡ್ರಿ, ಕರ್ನಾಟಕದೊಳಗೆ ನಮ್ಗೆ ಒಳ್ಳೇದಾಗುವಂಥದ್ದು ಪರಿಸ್ಥಿತಿ ಐತಿ. ಬಟ್ ಅದನ್ನು ಒಳ್ಳೇದು ಮಾಡ್ಲಿಕ್ಕೆ ಕೊಡ್ಲಿಕತ್ತಿಲ್ಲ ಅವ್ರು. ಎಷ್ಟು ವರ್ಷ ಆತ್ರಿ, ಸುಮಾರು ಎಷ್ಟೊಂದು ವರ್ಷ ಆತು, ಉಪವಾಸ ಸತ್ಯಾಗ್ರಹ ಆತು, ಪಾಪ ಎಷ್ಟೋ ಸತ್ರ. ಬಟ್ ಇನ್ನೂ ಕೂಡ ಏನೂ ಕೆಲಸ ಆಗಿಲ್ಲ. ಬರೀ ಪೇಪರ್ದಾಗ ಏ ಮಹದಾಯಿ ಆಗ್ಯದಂತ ಅಷ್ಟೇ ನೋಡ್ತೀವಿ, ಕರೆ ಯಾವುದು ಕೆಲಸ ಆಗಿಲ್ಲ. ಅದನ್ನು ಕೂಡ ಈ ಬಜೆಟ್ನಾಗ ಕೂಡ ಆಗ್ಬೇಕು ಅನ್ನುವಂಥದ್ದು ನಮ್ದು ಆಸೆ ಐತಿ. ಆಮ್ಯಾಗ ಎರಡನೇದ್ದು ಎರಡನೇದು ಏನ್ರಿಪ್ಪ ಅಂತಂದ್ರೆ ಸ್ಮಾರ್ಟ್ ಸಿಟಿ. ಇವ್ರು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ನಮ್ಮ ಇಂಡಿಯಾ ಸ್ಮಾರ್ಟ್ ಸಿಟಿ ಆಗಲಿ ಅಂತ ತಿಳ್ಕೊಂಡಿದ್ದಾರೆ ಹೇಳ್ತಾರೆ ಬರೀ. ಬಟ್ ಇವತ್ತು ನಮ್ಮ ಧಾರವಾಡ ಜಿಲ್ಲೆ ಒಳಗೆ ಸ್ಮಾರ್ಟ್ ಸಿಟಿ ಎಲ್ಲಿ ಆಗ್ಲಿಕತ್ತೈತಿ? ಓನ್ಲಿ ಹುಬ್ಳಿ. ಹುಬ್ಬಳ್ಳಿ ಒಳಗೆ ಸ್ಮಾರ್ಟ್ ಸಿಟಿ ಆಕೈತಿ, ಅಲ್ಲಿ ಅಷ್ಟೇ ಏನಾಗ್ಲಿಕತ್ತಿ, ಡೆವಲಪ್ಮೆಂಟ್ ಆಗ್ಲಿಕತ್ತಿ. ಉಳ್ಕಿ ಧಾರವಾಡ ಜಿಲ್ಲೆ ಒಳಗೆ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಮಾತ್ರ ಒಂದು ರೂಪಾಯ್ದು ಸ್ಮಾರ್ಟ್ ಸಿಟಿ ಇಲ್ಲ, ವರ್ಕ್ ಇಲ್ಲ. ಹಿಂಗಾಗಿ ಸ್ಮಾರ್ಟ್ ಸಿಟಿ ಅಂದ್ರೆ ಹೆಂಗೆ ಆಗ್ಬೇಕು ಗೊತ್ತೇನ್ರಿ? ಇಡೀ ಧಾರವಾಡ ಜಿಲ್ಲೆ ಬೆಳವಣಿಗೆ ಆಗ್ಬೇಕು, ಚಲೋ ಕಾಣ್ಬೇಕು. ಇವು ಬರೀ ಒಂದೇ ಕಡೆ ಹಾಕಿ ಧಾರವಾಡ ಜಿಲ್ಲೆಗೆ ನಾವು ಫಂಡ್ ಕೊಟ್ಟಿವಿ, ಧಾರವಾಡ ಜಿಲ್ಲೆ ಸ್ಮಾರ್ಟ್ ಸಿಟಿ ಮಾಡ್ಲಿಕ್ಕಿತ್ತೀವಿ ಅಂತಂದ್ರೆ ಅದು ಸರಿ ಆಗ್ತಾ ಇಲ್ಲ. ಆ ಸ್ಮಾರ್ಟ್ ಸಿಟಿ ಏನೈತಲ್ಲ ಎಲ್ಲ ಕಡೆ ಇದನ್ನ ಆಗ್ಬೇಕು. ಎರಡನೇದ್ದು ಆಮ್ಯಾಗ ಏನ್ರಿಪ್ಪ ಅಂತಂದ್ರೆ ನಿರುದ್ಯೋಗಿ. ಈಗ ನೋಡ್ರಿ, ಬಿಸ್ನೆಸ್ಸದ್ದು ಆತ, ಇದನ್ನ ಆತ, ವ್ಯಾಪಾರ ಆತ ಎಲ್ಲ, ಹೀಗಾಗಿ ಎಲ್ಲ ಕೂಡ ಇದನ್ನದ ಡಲ್ ಅದ. ಇವತ್ತು ವ್ಯಾಪಾರ ಮಾಡಿ ಇದು ಮಾಡ್ಬೇಕಂತಂದ್ರೆ ಕೂಡ ಏನೈತಿ. ಹಿಂಗಾಗಿ ನಿರುದ್ಯೋಗಿ ಅಂತಂದ್ರೆ ಒಂದು ಉದ್ಯೋಗ ಬೇಕು ಹುಡುಗರ್ಗೆ. ಈಗ ಎಷ್ಟೋ ಮಂದಿ ಕಲ್ತು ಇದು ಮಾಡಿದಾರೆ ಅದಾರೆ, ಕಲ್ತು ಎಲ್ಲ ಡಿಗ್ರಿ ಆಗಲಿ ಡಬಲ್ ಡಿಗ್ರಿ ಮಾಡೋಂಥ ಎಲ್ಲ ಹೆಂಗೆ ಮಾಡ್ಲಿಕ್ಕೆ ಗೊತ್ತೇನು ರೀ, ಜೊಮ್ಯಾಟೊಗೆ ಹೊಂಟಾರೆ ಏನು ರೀ. ಆಮ್ಯಾಗ ಇವು ಏನು ಬೇರೆ ಪ್ರೈವೇಟ್ ಕಂಪ್ನಿ ಅದಲ್ಲ ಹಂಗೆ ಹೊಂಟಿದ್ದಾರೆ. ಒಂದು ಪಾಪ ಅವ್ರಿಗೆ ಕಲ್ತಂಥ ನಿರುದ್ಯೋಗ ಮಾಡಿ ಕಲ್ತಂಥ ಇವ್ರಿಗೆ ಒಂದು ಉದ್ಯೋಗ ಕೊಟ್ರಂದ್ರೆ ಒಂದು ಒಳ್ಳೇದು ಆಗ್ತದೆ ಅಂತ ಅಂತ ಹೇಳ್ತೀನಿ. ಆಮ್ಯಾಗ ಜಿ ಎಸ್ ಟಿ ಕೂಡ ನೋಡಿರಿ, ಜಿ ಎಸ್ ಟಿ ಹೆಂಗೆ ಮಾಡ್ಲಿಕ್ಕೆ ಗೊತ್ತೇನು ರೀ, ಒಂದು ಕಾಳ ಕೊಡ್ಲಿಕತ್ತಾರ, ಒಂದು ಕಾಳ ತೆಗಿಲಿಕತ್ತಾರ ಜಿ ಎಸ್ ಟಿ. ಇವತ್ತಿನೊಳಗೂ ಎಲ್ಲರೂ ಹಂಗದ. ಮತ್ತು ಇವತ್ತು ನೀವು ಇದನ್ನು ನೋಡಿರಿ, ಬಂಗಾರ ರೇಟ್ ನೋಡಿರಿ, ಇದನ್ನು ನೋಡಿರಿ. ಸೊ ಕೂಡ ಇವತ್ತು ದೇಶ ಮಾತ್ರ ಭಾಳ ನಷ್ಟ ಆಗದ. ಮೀನ್ಸ್ ಏನು ಬಡವ್ರಿಗೆ ಒಟ್ಟ ಇಲ್ಲ ಇಲ್ಲ, ಬಡವ್ರ ಪರವಾಗಿ ಬಜೆಟ್ ಮಾಡಿರಿ ಅಂತೇಳಿ ನಾನು ಇವತ್ತು ಹೇಳಲಿಕತ್ತೀನಿ.
ಇದು Asianet news network ಪ್ರಸ್ತುತಿ.